ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಫೆಬ್ರವರಿ ಒಂದು. ಜಿಲ್ಲಾಡಳಿತ, KANNADA ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಆಚರಣಾ ಸಮಿತಿ ವತಿಯಿಂದ ಮಡಿವಾಳ ಮಾಚಿದೇವರ ಜಯಂತಿ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಜಿಟಿ ದೇವೇಗೌಡ, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಮೂಡಾ ಮಾಜಿ ಅಧ್ಯಕ್ಷ ಡಾಕ್ಟರ್ ಎಚ್ ವಿ ರಾಜೀವ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ಬಿಜೆ ವಿಜಯಕುಮಾರ್, KANNADA ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ, ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಆಚರಣಾ ಸಮಿತಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಡಿವಾಳ ಸಮಾಜದ ಮಂಜು ಶೆಟ್ಟಿ, ಶ್ರೀಮತಿ ಸುಗುಣ ಕೃಷ್ಣಪ್ಪ, ನಾಗರಾಜು ವಿ, ಬಸವರಾಜು, ಶಿವರಾಜು, ನಾಗರಾಜು, ಅಶ್ವಿನಿ, ಸುರೇಶ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ನಾವು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಸಾನ್ನಿಧ್ಯದಲ್ಲಿ ಪರಮ ಗುರುಗಳು ಮಾಚಿ ದೇವರ ಜಯಂತ್ಯೋತ್ಸವದ ಒಂದು ಅಂಗವಾಗಿ ನಾವು ಎಲ್ಲ ಸಮಾಜದವರು, ಮೈಸೂರಿನ ಸಾರ್ವಜನಿಕರು ಎಲ್ಲರೂ ಸೇರಿದ್ದೀವಿ. ಅವರ ಬದುಕು ಒಂದು ಮಾದರಿಯ ಬದುಕು, ನಮ್ಗೆಲ್ಲರಿಗೂ ಒಂದು ಮಾರ್ಗದರ್ಶನ ನೀಡುವಂತ ಬದುಕು ಅವ್ರದ್ದು. ಅವರು ಸಮಾಜಕ್ಕೆ ಕೊಟ್ಟಂತ ಕೊಡುಗೆಗಳಿದೆಯಲ್ಲ, ಅಪಾರವಾದಂಥದ್ದು. ಹಾಗಾಗಿ ಇವತ್ತು ಅವ್ರನ್ನ ವಿಶೇಷವಾಗಿ ಸ್ಮರಿಸ್ತಾ ಯುವಕರಲ್ಲಿ, ಸಮಾಜದವರಲ್ಲಿ ಎಲ್ಲರಲ್ಲೂ ಒಂದು ಪ್ರೀತಿಯ ಭಾವನೆ, ಸಮಾಜವನ್ನ ಕಟ್ಟುವ ಒಂದು ಭಾವನೆ ಇವತ್ತು ಮತ್ತೊಮ್ಮೆ ಉದ್ಭವ ಆಗ್ಲಿ ಅಂತ ಹಾರೈಸ್ತಾ ಇದ್ದೇನೆ.
ಮಂಜು ಶೆಟ್ಟಿ, KARNATAKA ರಾಜ್ಯ ಮಡಿವಾಳ ಮಾಚಿದೇವರ ಅಧ್ಯಕ್ಷರು. ನಾವು ಇವತ್ತು ಏನ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಫೆಬ್ರವರಿ ಒಂದು ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಕೋಟೆ ಆಂಜನೇಯ ದೇವಸ್ಥಾನದಿಂದ ಕಲಾ ದೇವರಾಜ ರಸ್ತೆಯ ಮೂಲಕ ಕಲಾಮಂದಿರಕ್ಕೆ ಸಾಗಿಸ್ತಾ ಇರ್ತೀವಿ. ಇದಕ್ಕೆ ವಿವಿಧ ತಾಲೂಕುಗಳು ಮತ್ತು ನಮ್ಮ mysuru ಜಿಲ್ಲಾದ್ಯಂತ ಜನರು ಸುಮಾರು ಎರಡು ಸಾವಿರ ಜನಸಂಖ್ಯೆ ಬಂದು ಇವತ್ತು ಕಳಸ ಹೊರ್ತಾ ಇದ್ದಾರೆ. ಆ ಇದು ಯಶಸ್ವಿ ಆಗ್ಬೇಕು. ನಾವು ಏನ್ ಕೇಳ್ಕೊಳ್ತಾ ಇದೀವಿ ಅಂದ್ರೆ, ನಮ್ಮ ಮಡಿವಾಳ ಮಾಚಿದೇವರ ನಿಗಮದ ಅಧ್ಯಕ್ಷರು ಇನ್ನೂ ಕೂಡ ಸರ್ಕಾರದಿಂದ ನೇಮಕ ಮಾಡಿಲ್ಲ, ದಯವಿಟ್ಟು ಮಾಡಬೇಕು. ನಮ್ಗೆ ಮೀಸಲಾತಿ ಕೂಡ ಸಿಗ್ಬೇಕು. ಇದು ನಮ್ಮ ಮನವಿ ಸರ್ಕಾರಕ್ಕೆ. ನಾವು ಹಿಂದುಳಿದ ವರ್ಗದ ಟು ಎ ವರ್ಗದಲ್ಲಿ ನಾವು ಮಡಿವಾಳ ಜಾತಿ ಇದ್ದೀವಿ. ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದೀವಿ. ಎಲ್ಲಾ ಜಿಲ್ಲೆಗಳಲ್ಲೂ ಹೋರಾಟ ಮಾಡ್ತೀವಿ. ಬೆಳಗಾವಿ ವಿಧಾನಸೌಧದಲ್ಲೇ ಸತ್ಯಾಗ್ರಹ ಮಾಡಿದೀವಿ. ನಮ್ಗೆ ಸರ್ಕಾರ ಈ ಕೂಡಲೇ ನಿಮ್ಮ ಮಾಧ್ಯಮದ ಮೂಲಕ ನಮ್ಗೆ ಮನವಿ ಅವ್ರಿಗೆ ತಿಳಿಸ್ಬೇಕು. ನಮ್ಮ ಜನಸಂಖ್ಯೆ ಶೋಷಿತ ವರ್ಗ, ಸಾಮಾಜಿಕ ರಾಜಕೀಯ ಹಿಂದುಳಿದಿದ್ದೀವಿ. ದಯವಿಟ್ಟು ನಮ್ಮ ಮಡಿವಾಳ ಜನಗಳಿಗೆ ನ್ಯಾಯ ಒದಗಿಸ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಈ ಮಂಜು ಬಿ ಶೆಟ್ಟಿ, mysuru.
ಅವರು ಆ ಇವತ್ತು ಬಸವಾದಿ ಶರಣರ ಹೆಗ್ಗಡರ ಸೈನ್ಯದಿಂದ ಕಾಪಾಡಿದ್ರು ಅಂತ ಪ್ರತೀತಿ ಇದೆ. ಅಷ್ಟೇ ಅಲ್ಲದೆ ಹಲವಾರು ಶರಣರ ಸಾಹಿತ್ಯ ವಚನಗಳನ್ನ ಅವರು ಕಾಪಾಡಿದ್ರು ಅಂತ ಹೇಳಿ ಕೂಡ ಪ್ರತೀತಿ ಇದೆ. ಹಾಗಾಗಿ ಇವತ್ತು ಲಿಂಗಾಯತ ಧರ್ಮದಲ್ಲಿ ಎಷ್ಟೊಂದು ವಚನ ಸಾಹಿತ್ಯ ಕಾರಣ ಮಡಿವಾಳ ಮಾಚಿದೇವರು ಮತ್ತೆ ಸ್ವತಃ ಶರಣರಾಗಿದ್ದರು, ವಚನಕಾರರಾಗಿದ್ದಂಥವ್ರು, ಸಮಾಜದಲ್ಲಿ ಸಮಾನತೆ ಸಾರಿದಂಥವ್ರು, ಸ್ವತಃ ಹಿಂದುಳಿದ ವರ್ಗದಿಂದ ಬಂದಿದ್ರು ಕೂಡ ಆ, ಶರಣರಾಗಿ ಆಧ್ಯಾತ್ಮಿಕ ಉನ್ನತಿಯನ್ನ ಹೊಂದಿದಂಥವ್ರು.
ಒಂಚೂರು ತಲೆ ಹಿಂದಕ್ಕೆ, ಚೂರು ಹಿಂದಕ್ಕೆ, ಒಂಚೂರು ಹಿಂದಕ್ಕೆ.
ಅಂತಹ ಒಬ್ಬರು ಶರಣರ ಜಯಂತಿಯನ್ನ ಇವತ್ತು ಆಚರಣೆ ಮಾಡ್ತಿದ್ದೀವಿ. KARNATAKA ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಿಸ್ತಿರೋರು ಎಲ್ಲರಿಗೂ ಕೂಡ ನಾನು ಮೊದಲಿಗೆ ಶುಭಾಶಯಗಳನ್ನು ಕೊಡಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈ ಒಂದು ಜಯಂತ್ಯೋತ್ಸವನ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಾರಂಭ ಮಾಡಿದ್ರು. ಸೊ ಅದು ಕೂಡ ನಮ್ಗೆ ಬಹಳ ಹೆಮ್ಮೆ ಇದೆ. ಎಂಟನೇ ವರ್ಷ ಈಗ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದೆ. ಎಂಟನೇ ಜಯಂತ್ಯೋತ್ಸವ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮಡಿವಾಳ ಮಾಚಿದೇವರು ಒಂದೇ ಸಮುದಾಯಕ್ಕೆ ಸೇರಿದವರಲ್ಲ. ಯಾರು ಸಮಾಜದಲ್ಲಿ ಆ, ಸಮಾನತೆಯನ್ನ ಬಯಸ್ತಾರೆ, ಯಾರು ಸಮಾಜದಲ್ಲಿ ಪ್ರಗತಿಯನ್ನ ಬಯಸ್ತಾರೆ, ಅವರೆಲ್ಲರೂ ಕೂಡ ಮಡಿವಾಳ ಮಾಚಿದೇವರನ್ನ ಆದರ್ಶ ಪುರುಷನಾಗಿ ಕಾಣ್ಬೇಕಾಗತ್ತೆ. ಹಾಗಾಗಿ ಎಲ್ಲರಿಗೂ ಕೂಡ ಮಡಿವಾಳ ಮಾಚಿದೇವರ ಜಯಂತಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಸರ್, ಬಜೆಟ್ ನಡೀತಿದೆ ಸರ್, ಒಂದಷ್ಟು ಸರ್ ಬಜೆಟ್ ಆಗ್ತಿದೆ ಏನೋ ಅಂಶಗಳಿಗೆ ಮೊದಲಿಗೆ ಕಂಡು ಬರ್ತಿತ್ತು ಸರ್, ಇದಕ್ಕೆ ಸಂಬಂಧಪಟ್ಟ
ಆಕ್ಚುಲಿ ಬಜೆಟ್ ಸ್ವಲ್ಪ ಸರಿಯಾಗಿ ಇನ್ನೂ ಓದಿಲ್ಲ, ಅದನ್ನ ಕಂಡು ಹೇಳ್ತೀನಿ. ಬಟ್ ಹೊರನೋಟಕ್ಕೆ ಗೊತ್ತಾಗ್ತಿದೆ ಇದು ಯಾವುದೇ ಮಧ್ಯಮ ವರ್ಗದವ್ರಿಗೆ, ಬಡವರ್ಗ ಬಡವರ್ಗದವ್ರಿಗೆ ಅನುಕೂಲ ಆಗುವಂತ ಬಜೆಟ್ ಅಲ್ಲ ಅಂತ ಹೇಳಿ.
ಸರ್. ಸರ್ ಮೂಡ
ಇದು ಬರೀ ರಾಜಕೀಯ ಕೆಸರಾಟ ಮಾಡಕ್ ನನಗೆ ಇಷ್ಟ ಇಲ್ಲ. ಪ್ರ- ಮೊದಲಾಗಿ ಪ್ರಮೋದ್ ಮುತಾಲಿಕ್ ಅವರ ಉಪಯೋಗಿಸುವಂತ ಭಾಷೆ, ಅಂತ ಭಾಷೆಗೆ ನಾನು ಉತ್ತರ ಕೊಡೋಕೆ ಇಷ್ಟಪಡ್ತೀನಿ. ಅವ್ರ ಭಾಷೆ ಅವರ ಸಂಸ್ಕೃತಿ ಮತ್ತೆ ಅವ್ರ ಸಂಸ್ಕಾರನ ತೋರಿಸುತ್ತೆ. ಹಿಂದೂ ಸಂಸ್ಕೃತಿನ ಕಾಪಾಡ್ತೀವಿ ಅಂತ ಹೇಳ್ತಾರೆ, ಆದ್ರೆ ನಿಜವಾಗ್ಲೂ ಸಂಸ್ಕೃತಿ ಏನು ಅಂತಂದ್ರೆ ಈ ಹಿಂದುತ್ವವಾದಿಗಳು. ಸೊ ಹಾಗಾಗಿ ಅವರ ಒಂದು ಟೀಕೆಗೆ ನಾವು ಉತ್ತರ ಕೊಡೋಕೆ
ಸರ್ ಮೂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್, ಸ್ನೇಹ ಫೋಟೋಗೆ ಕುರಿಯ ಬಲಿ ರಕ್ತ ಕೊಟ್ಟೆ ಅದನ್ನು ಸಂರಕ್ಷಣೆ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಸರ್. ಅದು ಸಂಬಂಧ ಮಂಗಳೂರಲ್ಲಿ ಒಬ್ರು ಅದಕ್ಕೆ ಸಂಬಂಧಪಟ್ಟ ದೂರು ಕೂಡ ದಾಖಲಾಗಿದೆ ಸರ್.
ಆ ತರ ಗಿಮಿಕ್ಗಳನ್ನ ಮಾಡ್ತಾ ಇರ್ತಾರೆ, ಆ ಪ್ರಚಾರಕ್ಕೆ ಬರ್ಬೇಕು ಅಂತ ಹೇಳಿ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು.
ಅಂದ್ರೆ ಸರ್ ಗಿಮಿಕ್ ಮಾಡ್ತಿರೋದು ಯಾರು ಸರ್? ಯಾರು
ಯಾರು ಅದನ್ನ ಬ- ಬಲಿ ಕೊಟ್ಟು ಅದನ್ನ ಕಾಪಾಡ್ಬೇಕು ಅಂತ ಹೇಳ್ತಾರೆ, ಇದೆಲ್ಲ ಸುಮ್ನೆ ಮೀಡಿಯಾಗಳ ಅಟೆನ್ಷನ್ ತಗೊಳಕ್ಕೋಸ್ಕರ ಮಾಡುವಂತ ಗಿಮಿಕ್. ಸೊ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು.
ಸರ್? ಇಡಿ ತನಿಖೆ ಆಗ್ತಿದೆ ಸರ್. ಇಡಿನಲ್ಲಿ ಸಾಕಷ್ಟು ವಿಚಾರಗಳು, ಗಂಭೀರವಾದ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಅವರ ವಿಚಾರಗಳು ಅನ್ನೋ ತರ ಮಾತುಗಳು ಬರ್ತಿದೆ ಸರ್.
ಇಡಿ ಅವರು ದುರುದ್ದೇಶ ಪ್ರೇರಿತವಾಗಿ ಅವರು ಅವಾಗ ಅವಾಗ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿರ್ತಾರೆ. ಯಾವ ಯಾವಾಗ ಜಡ್ಜ್ಮೆಂಟ್ ಬರುತ್ತೆ ಅಂತ ಹೇಳುತ್ತೋ ಅವಾಗೆಲ್ಲ ಇದ್ರ ಹಿಂದಿನ ದಿವಸ ಈ ರೀತಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇರ್ತಾರೆ. ಮತ್ತೆ ಆ ಅವ್ರು ಮಾಡ್ತಿರುವಂತಹ ಆರೋಪಗಳಿಗೆ ಯಾವುದೇ ಕೂಡ ಆಧಾರ ಅವ್ರು ಕೊಟ್ಟಿಲ್ಲ, ಸುಮ್ನೆ ಮನ್ಸಿಗೆ ಬಂದಂತೆ ಆರೋಪ ಮಾಡ್ತಾರೆ. ಸೊ ಹಾಗಾಗಿ ನಾವು ಅದನ್ನ ಚಾಲೆಂಜ್ ಮಾಡ್ತೀವಿ. ಲೀಗಲ್ ಆಗಿ ನಾವು ಏನ್ ಕ್ರಮ ತೆಗೆದುಕೊಳ್ಬೇಕು ಅದನ್ನ ತಗೊಳ್ತೀವಿ. ಸೊ ಇಡಿ ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲ್ಲ ಅಂತ ಇಡೀ ದೇಶಕ್ಕೆ ಗೊತ್ತು. ಹಾಗಾಗಿ ಅದ್ರ ಬಗ್ಗೆ
ಅಂದ್ರೆ ಕೇಂದ್ರ ಕೈಗೊಂಬೆ ಹಾಕಿ ಕೆಲಸ ಮಾಡ್ತಾರೆ.
ಖಂಡಿತ ಹೌದು, ಇವತ್ತು ಎಲ್ಲಾ ಕೇಂದ್ರ ತನಿಖಾ ಸಂಸ್ಥೆಗಳು ಕೂಡ ಕೇಂದ್ರದ ಕೈಗೊಂಬೆ ಆಗಿದೆ. ಅವ್ರು ಯಾರು ಕೂಡ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡೋದಿಲ್ಲ. ರಾಜಕೀಯ ಪ್ರೇರಿತವಾಗಿ ಅವರ ಕೇಂದ್ರದ ಬಾಸ್ಗಳು ಏನ್ ಹೇಳ್ತಾರೆ ಅದನ್ನ ಅವರು ಫಾಲೋ ಮಾಡ್ತಾರೆ.
Thank you sir.
Shri Madivala ರಾಜ್ಯ ರಾಜ ಮಡಿವಾಳ ಸಮುದಾಯದವರಿಗೆ ಶ್ರೀ ಶರಣ ಮಾಚಿದೇವರ ಜಯಂತಿಯ ಶುಭಾಶಯಗಳು. ಇವತ್ತು ವಿಜೃಂಭಣೆಯಿಂದ mysuru ಜಿಲ್ಲೆಯಲ್ಲಿ ಮಾಚಿದೇವರ ಮೆರವಣಿಗೆ ಉತ್ಸವ, ಆ ಜನರ ಮ- ಉತ್ಸಾಹ ನೋಡಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಸಮುದಾಯದ ಜನ ಎಲ್ಲ ಒಗ್ಗಟ್ಟಾಗಿದ್ದಾರೆ. ಆ ನಮ್ದು ಒಂದೇ ಹೋರಾಟ, ಎಸ್ ಸಿ ಪಟ್ಟಿಗೆ ಸೇರ್ಪಡೆಗೆ. ಈ ಈಗ್ಲಾದ್ರೂ ಎಷ್ಟೋ ರ- ಆ, ಸರ್ಕಾರಗಳು ಬಂದು ಹೋಗ್ತಾ ಇದೆ, ಇದುವರೆಗೂ ಏನೂ ಆಗ್ಲಿಲ್ಲ. ಈಗಾದ್ರೂ ದ- ರಾಜಕಾರಣಿಗಳು ನಮ್ಮ ಸಮುದಾಯದ ಮೇಲೆ ಕರುಣೆ ತೋರಿಸಿ ಒಂದು ಎಸ್ ಸಿ ಪಟ್ಟಿಗೆ ಸೇರ್ಪಡೆಗೆ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಆ ಜೈ ಮಾಚಿದೇವ. ಸುಗುಣ ಕೃಷ್ಣಪ್ಪ, ಬಿಜೆಪಿ ಕಾರ್ಯಕಾರಿಣಿ ಸದಸ್ಯೆ.
ರುದ್ರ ಪಾದಾರವಿಂದಗಳಿಗೆ ವಂದಿಸುತ್ತ ಬಲರೇ ರುದ್ರ, ಬಪ್ಪರೇ ರುದ್ರ, ವಕ್ರತುಂಡ ಮಹಾಕಾಯ, ಕೋಟಿ ಸೂರ್ಯ ಸಮಪ್ರಭ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.